ರಾಹುಲ್ ಗಾಂಧಿ ಮತ್ತು ಸಿಎಂ ಸಿದ್ದರಾಮಯ್ಯನವರ ಕನಸಿನ ಜಾತಿ ಗಣತಿಗೆ ಬ್ರೇಕ್ ಹಾಕಿದ್ದೇ ಹೈಕಮಾಂಡ್. 7 ವರ್ಷಗಳಿಂದ ಮಂಡನೆಯಾಗದೆ ಉಳಿದಿರುವಂತಹ ಜಾತಿ ಗಣತಿಯ ಸಮೀಕ್ಷೆ ವರದಿ ಸ್ವಪಕ್ಷದ ಶಾಸಕರು, ಸಚಿವರು, ಇನ್ನು ಮಠಾಧೀಶರ ಬಂಡಾಯದ ಭೀತಿಯ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಈಗ ಜಾತಿ ಗಣತಿಯ ವರದಿ ಮಂಡನೆಗೆ ತಡೆಯನ್ನ ನೀಡಿದ್ದಾರೆ ಹೈಕಮಾಂಡ್. ವರದಿಯ ವಾಸ್ತವಿಕತೆ ಮತ್ತು ವೈಜ್ಞಾನಿಕ ಸಮೀಕ್ಷೆಯ ಬಗ್ಗೆ ಸಂದೇಹವೇ ಮೊದಲ ಕಾರಣ ಆಗಿದೆ. ಇನ್ನು ಪಕ್ಷದಲ್ಲಿರುವಂತಹ ಶಾಸಕರು, ಸಚಿವರ ಬಹಿರಂಗ ವಿರೋಧ 2ನೇ ಕಾರಣ ಆಗಿಬಿಟ್ಟಿದೆ. ವರದಿ ಬಹಿರಂಗವಾದ್ರೆ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗುವಂತ ಭೀತಿನೇ 3ನೇ ಕಾರಣ. ವರದಿ ಬಹಿರಂಗವಾದ್ರೆ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಆಕ್ರೋಶವನ್ನ ಎದುರಿಸಬೇಕಾಗತ್ತೆ. ಪ್ರಭಾವಿ ಸಮುದಾಯಗಳು ಮಠಾಧೀಶರ ಆಕ್ರೋಶವನ್ನ ಎದುರಿಸುವ ಭೀತಿ ಇದೆಯಲ್ಲ, ಇದುವೇ 4ನೇ ಕಾರಣ. ಜಾತಿ ಗಣತಿ ವರದಿಯ ಬಗ್ಗೆ ಕಾಂಗ್ರೆಸ್ ಶಾಸಕರಿಗೆ ಅಸಮಾಧಾನವಿಲ್ಲ. ಜಾತಿ ಗಣತಿ ವರದಿಗೆ ಲಿಂಗಾಯತ ಮತ್ತು ಒಕ್ಕಲಿಗರು ಬಹಿರಂಗ ಆಕ್ಷೇಪವನ್ನ ಎತ್ತುತ್ತಿದ್ದಾರೆ. ಪ್ರಭಾವಿ ಜಾತಿಗಳ ಪ್ರಾಬಲ್ಯವನ್ನ ಕುಗ್ಗಿಸುವ ಯತ್ನ ಅಂತ ವಿರೋಧಿಸಿದ್ರು. ಏನೋ ಜಾತಿ ಗಣತಿ ವೈಜ್ಞಾನಿಕವಾಗಿ ನಡೆದಿಲ್ಲ ಅನ್ನೋ ಆರೋಪಕ್ಕೆ ಸ್ಪಷ್ಟನೆ ಕೂಡ ಸಿಕ್ಕಿಲ್ಲ. ಮತ್ತೊಮ್ಮೆ ನೆನೆಗುದಿಗೆ ಬಿದ್ದಿದೆ ಜಾತಿ ಗಣತಿಯ ಸಮೀಕ್ಷೆಯ ವರದಿ. ಕ್ಯಾಬಿನೆಟ್ ಸಭೆಯಲ್ಲಿ ಮಂಡನೆಯಾಗುವಂತ ನಿರೀಕ್ಷೆ ಮತ್ತೊಮ್ಮೆ ಹುಸಿಯಾಗಿದೆ. ಸದ್ಯ ರಾಜ್ಯದಲ್ಲಿ ಈಗ ಜಾತಿ ಗಣತಿಯ ವರದಿಯ ಸಮೀಕ್ಷೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಸಾಕಷ್ಟು ವಿರೋಧಗಳೀಗ ವ್ಯಕ್ತವಾಗ್ತಿದೆ. ಕರ್ನಾಟಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಜಾತಿ ಗಣತಿ ವರದಿಯಲ್ಲಿನ ಹಲವು ಅಂಶಗಳು, ಅಂಕಿ ಅಂಶಗಳೇನಿದೆಯಲ್ಲ, ಇದು ಸೋರಿಕೆಯಾಗಿದ್ದು ಎನ್ನುವಂತ ವಿಚಾರವೇ ಈಗಾಗಲೇ ಭಾರಿ ವೈರಲ್ ಆಗ್ತಿದೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ಸಿನ ನಾಯಕ ರಾಹುಲ್ ಗಾಂಧಿ ಅವರ ಕನಸಿನ ಜಾತಿ ಗಣತಿಗೆ ಬ್ರೇಕ್ ಹಾಕಿದ್ದೇ ಹೈಕಮಾಂಡ್. 7 ವರ್ಷದಿಂದ ಮಂಡನೆಯಾಗದೆ ಉಳಿದಿರುವಂತಹ ಜಾತಿ ಗಣತಿಯ ಸಮೀಕ್ಷೆ ವರದಿ ಇದು.
ಅಂದ್ರೆ ಈ ಹಿಂದೆ 2013ರಿಂದ 18ರ ಅವಧಿಯಲ್ಲಿ cm siddaramaiah ಅವರ ನೇತೃತ್ವದ ಸರ್ಕಾರ ಇದ್ದಂತ ಹೊತ್ತಿನಲ್ಲಿ ಎಚ್ ಕಾಂತರಾಜು ಅಧ್ಯಕ್ಷತೆಯ ಅಂದಿನ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ 2015ರಲ್ಲಿ ಕೈಗೊಂಡಿತ್ತು. ಅದಾದ ಮೇಲೆ 2023ರಲ್ಲಿ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಮತ್ತೆ ಜಾತಿ ಗಣತಿ ವರದಿಯನ್ನ ಜಾರಿ ಮಾಡುವಂತ ಕೂಗು ಕೂಡ ಜೋರಾಗಿತ್ತು. ಇದೇ ವಿಚಾರವಾಗಿ ಕೆ ಜಯಪ್ರಕಾಶ್ ಹೆಗಡೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವರದಿಯನ್ನ ಸಲ್ಲಿಸಿದ್ರು. ಸದ್ಯ ಈಗ ಇದೇ ಜಾತಿ ಗಣತಿಯ ವರದಿಯ ಸಮೀಕ್ಷೆ ಏನಿದೆಯಲ್ಲ, ಇದು ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಯಾಕಂತಂದ್ರೆ ಸ್ವಪಕ್ಷದ ಶಾಸಕರು ಇನ್ನು ಸಚಿವರು ಮಠಾಧೀಶರ ಬಂಡಾಯದ ಭೀತಿಯನ್ನ ಎದುರಿಸಬೇಕಾಗುವಂತ ಪರಿಸ್ಥಿತಿ ಎದುರಾಗಿದೆ. 7 ವರ್ಷಗಳಿಂದ ಮಂಡನೆಯಾಗದೆ ಉಳಿದಿರುವಂತಹ ಜಾತಿ ಗಣತಿಯ ಸಮೀಕ್ಷೆಯ ವರದಿ ಮತ್ತೊಮ್ಮೆ ಈಗ ಈ ವರದಿ ಏನಿದೆಯಲ್ಲ, ಇದನ್ನ ಮಂಡನೆ ಮಾಡೋದಕ್ಕೆ ತಡೆಯನ್ನ ನೀಡಿದ್ದಾರೆ ಹೈಕಮಾಂಡ್. ವರದಿಯ ವಾಸ್ತವಿಕತೆ, ವೈಜ್ಞಾನಿಕ ಸಮೀಕ್ಷೆಯ ಬಗ್ಗೆ ಸಂದೇಹವೇ ಮೊದಲ ಕಾರಣ ಆಗಿಬಿಟ್ಟಿದೆ. ಯಾಕಿದು ಮಂಡನೆ ಆಗ್ತಿಲ್ಲ ಎನ್ನುವಂತ ವಿಚಾರಕ್ಕೆ ಪಕ್ಷದಲ್ಲಿರುವಂತಹ ಶಾಸಕರು ಮತ್ತು ಸಚಿವರ ಬಹಿರಂಗ ವಿರೋಧನೆ 2ನೇ ಕಾರಣ. ಏನು ವರದಿ ಬಹಿರಂಗವಾದರೆ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗುವಂತ ಭೀತಿ ಕೂಡ ಇದೆ. ವರದಿ ಬಹಿರಂಗ ಆದ್ರೆ ಲಿಂಗಾಯತ ಮತ್ತು ಒಕ್ಕಲಿಗರ ಆಕ್ರೋಶಕ್ಕೆ ಕಾರಣ ಆಗಬೇಕಾಗತ್ತೆ, ತುತ್ತಾಗಬೇಕಾಗತ್ತೆ, ಇದನ್ನ ಎದುರಿಸಬೇಕಾಗತ್ತೆ ಅನ್ನೋದು 4ನೇ ಕಾರಣ. ಜಾತಿ ಗಣತಿ ವರದಿಯ ಬಗ್ಗೆ ಕಾಂಗ್ರೆಸ್ ಶಾಸಕರಿಗೆ ಅಸಮಾಧಾನ ಇಲ್ಲ. ಆದರೆ ಜಾತಿ ಗಣತಿ ವರದಿಗೆ ಲಿಂಗಾಯತ ಮತ್ತು ಒಕ್ಕಲಿಗರು ಬಹಿರಂಗ ಆಕ್ಷೇಪವನ್ನ ಎತ್ತುತ್ತಿದ್ದಾರೆ. ಪ್ರಭಾವಿ ಜಾತಿಗಳ ಪ್ರಾಬಲ್ಯ ಕುಗ್ಗಿಸುವ ಯತ್ನ ಅಂತ ವಿರೋಧಿಸಿದ್ರು. ಇನ್ನು ಜಾತಿ ಗಣತಿ ವೈಜ್ಞಾನಿಕವಾಗಿ ನಡೆದಿಲ್ಲ ಅನ್ನುವಂತ ಆರೋಪಗಳಿಗೂ ಕೂಡ ಇನ್ನೂ ಸ್ಪಷ್ಟನೆಗಳು ಸಿಕ್ಕಿಲ್ಲ. ಹೀಗಾಗಿ ಮತ್ತೊಮ್ಮೆ ಸೈಡ್ಗೆ ಹೋಗ್ತಾ ಇದೆ, ನೆನೆಗುದಿಗೆ ಬಿದ್ದಿದೆ ಜಾತಿ ಗಣತಿ ಸಮೀಕ್ಷೆಯ ವರದಿ. ಕ್ಯಾಬಿನೆಟ್ ಸಭೆಯಲ್ಲಿ ಮಂಡನೆಯಾಗುವಂತ ನಿರೀಕ್ಷೆ ಈಗ ಮತ್ತೊಮ್ಮೆ ಹುಸಿಯಾಗಿಬಿಟ್ಟಿದೆ.